ಸ್ನೇಹಿತರೆ ನಮಸ್ತೆ, PeepalTVಗೆ ಸ್ವಾಗತ. ನಾನು murali maluru. ಸ್ನೇಹಿತರೆ, ಈಗ ಎಲ್ಲಿ ನೋಡಿದ್ರು ಹೈದರಾಬಾದ್ ಯೂನಿವರ್ಸಿಟಿದೆ ನ್ಯೂಸ್ ಎಲ್ಲ ಕಡೆ ಚರ್ಚೆ ಆಗ್ತಿರುವಂಥದ್ದು. ಸುಮಾರು 400 ಎಕರೆ ಅರಣ್ಯ ಪ್ರದೇಶವನ್ನು ಹಾಳು ಮಾಡಲಾಗ್ತಿದೆ ಅಂತೇಳಿ ಜನ ಮಾತನಾಡ್ತಾ ಇದ್ದಾರೆ. ಹೈದರಾಬಾದ್ ಯೂನಿವರ್ಸಿಟಿ ಸ್ಟೂಡೆಂಟ್ಸ್ ಪ್ರೊಟೆಸ್ಟನ್ನು ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಪೊಲಿಟಿಕಲ್ ಪಾರ್ಟಿಗಳು ಅವರವ್ರದೇ ಆದಂತಹ ಅಜೆಂಡಾನ ಮುಂದೆ ಇಟ್ಕೊಂಡು ಬಂದು ಮಾತನಾಡ್ತಾ ಇದ್ದಾರೆ. ಆ್ಯಕ್ಚುಲಿ revanth reddy ಏನು ಮಾಡೋಕ್ಕೆ ಹೊರಟಿದ್ದಾರೆ ಅನ್ನೋದನ್ನು ಕೂಡ ಅವ್ರ ಮಾತಲ್ಲೇ ಜನ ಕೇಳಬೇಕಾಗಿತ್ತು. ಬಟ್ ಎಲ್ಲೋ ಒಂದು ಕಡೆ revanth reddy ಮಾತನ್ನು ಕೇಳುವಷ್ಟು ತಾಳ್ಮೆಯನ್ನು ಯಾರು ಸಹ ಇಟ್ಕೊಂಡಿಲ್ಲ. ಯಾಕಂದರೆ ಎಲ್ಲರೂ ಈ ವಿಚಾರವನ್ನು ಒಂದು ರೀತಿ ಭಾವನಾತ್ಮಕವಾಗಿ ತಗೊಂಡಿರೋದ್ರಿಂದ revanth reddy ಅವರ ಮಾತು ಎಲ್ರಿಗೂ ಸಹ ಸಪ್ಪೆ ಅಂತ ಅನಿಸ್ತಾ ಇದೆ. ಅಫ್ಕೋರ್ಸ್ ಪ್ರಕೃತಿಗೆ ಧಕ್ಕೆ ಆಗತ್ತೆ ಅನ್ನೋ ವಿಚಾರ ಬಂದಾಗ ಎಲ್ಲರೂ ಒಕ್ಕೊರಲಿನಿಂದ ಆಪೋಸ್ ಮಾಡಬೇಕಾದದ್ದು ಮನುಷ್ಯರಾದವರ ಕರ್ತವ್ಯ. ಬನ್ನಿ, ಇದ್ರ ಬಗ್ಗೆ ಒಂದಷ್ಟು ಮಾತನ್ನ ಮಾತಾಡೋಣ. ಅದಕ್ಕೂ ಮುನ್ನ ನೀವಿನ್ನೂ ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ನಮ್ಮ ಬೆಂಗಳೂರು ಒಂದು ರೀತಿ ಮೆಟ್ರೋ ಬೆಂಗಳೂರಾಗಿ ಬದಲಾಗ್ತಾ ಹೋಗ್ತಾ ಇದ್ದಂತೆ ಇಡೀ ದೇಶದ ಕಣ್ಣು ಬೆಂಗಳೂರಿನ ಮೇಲೆ ಬೀಳ್ತಾ ಬಂತು. ಕೆಂಪೇಗೌಡರ ಬೆಂಗಳೂರಿನ ಮ್ಯಾಪ್ ನೋಡಿದರೆ ನಿಮಗೆ ಆಶ್ಚರ್ಯ ಆಗುತ್ತೆ, ಹೇಗಿದ್ದ ಸಿಟಿ ಹೇಗೆಲ್ಲ ಆಗೋಗಿದೆ ಅಂತ ಹೇಳಿ. ಪುಟ್ಟದಾಗಿ ಚೊಕ್ಕವಾಗಿ ಇದ್ದಂತಹ ಬೆಂಗಳೂರು ಡೆವಲಪ್ಮೆಂಟ್ ಅನ್ನೋ ಹೆಸರಲ್ಲಿ ಇವತ್ತು ಬೆಂಗಳೂರು ಎಲ್ಲಿ ತನಕ ಮುಟ್ಟಿದೆ ಅಂತೇನಾದರೂ ನೋಡಿದರೆ ನೆಲಮಂಗಲ, ಬಿಡದಿ, ಆನೇಕಲ್, ಸರ್ಜಾಪುರ, ಹೊಸಕೋಟೆ, ದೇವನಹಳ್ಳಿ ಈ ರೀತಿ ಒಂದು ರೀತಿ ಒಂದು ಬೌಂಡ್ರಿ ಹಾಕ್ಕೊಂಡು ಅಲ್ಲಿ ತನಕ ಬೆಳ್ಕೊಳ್ತಾ ಹಬ್ಕೊಳ್ತಾ ಬಂದಿದೆ. ಸೊ ಡೆವಲಪ್ಮೆಂಟ್ ಅನ್ನೋ ಹೆಸರಲ್ಲಿ ಬೆಂಗಳೂರು ನಾರ್ತ್ ಸೌತು 80 ಕಿಲೋಮೀಟರ್ ತನಕ ಇದ್ದರೆ, is to south ಮತ್ತು ವೆಸ್ಟ್ ನಾರ್ತ್ ಈ ಕಡೆಯಿಂದ ನೋಡೋದಾದ್ರೆ 75 ಕಿಲೋಮೀಟರ್ ಅಂದಾಜು ಹೇಳ್ತಿರೋದು. ಅಷ್ಟರ ಮಟ್ಟಿಗೆ ಇವತ್ತು ಬೆಂಗಳೂರು ಬೆಳೆದಿದೆ. ನಿಜ, ಇವತ್ತು ಪ್ರಪಂಚ ಬೆಳೀತಿರೋ ಸ್ಪೀಡ್ಗೆ ನಾವು ಅಪ್ಡೇಟ್ ಆಗ್ತಾ ಹೋಗ್ತಿರ್ಬೇಕಾಗತ್ತೆ. ಅಪ್ಡೇಟ್ ಆಗೋದು ಇಂಪಾರ್ಟೆಂಟ್ ಆಗುತ್ತೆ. ಬಟ್ ನಾವಿಲ್ಲಿ ತಪ್ಪು ಹೆಜ್ಜೆ ಇಡೋದು ಎಲ್ಲಿ ಅಂತಂದರೆ, ನಾವು ಏನಾದರೂ ಒಂದು ಮಾಡಬೇಕು ಅಂತ ಮುಂದೆ ಹೋದಾಗ ಮೊದಲು ನಾವು ಮಾಡೋ ಕೆಲಸ ಪ್ರಕೃತಿಗೆ ವಿರುದ್ಧವಾಗಿ ನಡ್ಕೊಳ್ಳೋದು. ಇಲ್ಲಿ ಆಗಿರುವಂಥದ್ದು ಅದೇನೆ. ಯಾವುದೇ ಸರ್ಕಾರ ಬರಲಿ, ಯಾವುದೇ ರಾಜಕೀಯ ನಾಯಕರು ಬರಲಿ, ಎಲ್ಲರೂ ಮಾಡೋದು ಇದೊಂದನ್ನೇ. ಇವತ್ತು ಬೆಂಗಳೂರಲ್ಲಿ ಅರ್ಧಕ್ಕರ್ಧ ಕೆರೆಗಳು ನಾಪತ್ತೆ ಆಗೋಗಿದ್ದಾವೆ. ಈಗ ಅಲ್ಪ ಸ್ವಲ್ಪ ಉಳಿದಿರೋ ಕೆರೆಗಳು ಕೂಡ ಒತ್ತುವರಿ ಮಾಡಿಕೊಂಡು 6 ಅಡಿ 3 ಅಡಿ ಸ್ಪೇಸ್ ಇಟ್ಕೊಂಡು ಇದ್ದಾವೆ. ಅವುಗಳ ಮೇಲೊಂದು ಕಲ್ಲು ನೆಡೋದೊಂದು ಬಾಕಿ ಉಳ್ಕೊಂಡಿದೆ ಅಷ್ಟೇ. ಈಗ revanth reddy ಅವರು ಮಾಡೋಕ್ಕೆ ಹೊರಟಿರೋದು ಸಹ ಇದನ್ನೇ. ಈ ಹಿಂದೆ ಇದ್ದವರೆಲ್ಲ ಯಾರ್ಯಾರಿದ್ರು ಅವರೆಲ್ಲ ಬಹಳ ಸಾಚ ಏನಲ್ಲ. ಇವತ್ತು ಹೈದರಾಬಾದ್ ಡೆವಲಪ್ಮೆಂಟ್ಗೆ ಇದೇ ಪರಿಸರನ ಒಂದು ರೀತಿ ಎದೆ ಬಗ್ದು ಹಾರ್ಟನ್ನೇ ಕಿತ್ತು ಕೊಟ್ಟಿದೆ ಈ ಒಂದು ಪರಿಸರ ಅನ್ನುವಂಥದ್ದು, ಎನ್ವಿರಾನ್ಮೆಂಟ್ ಅನ್ನುವಂಥದ್ದು. ಆದರೂ ಉಳ್ಕೊಂಡಿರೋ 4-5 ಏನು ಪೀಸ್ ಜಾಗವನ್ನು ಕೂಡ ಇವರು ಡೆವಲಪ್ಮೆಂಟ್ ಅನ್ನೋ ಹೆಸರಲ್ಲಿ ಅದನ್ನು ಬಗ್ದು ತಿಂದರೆ ಹೇಗೆ? revanth reddy ಅವರು ಹೈದರಾಬಾದನ್ನು ಡೆವಲಪ್ ಮಾಡಬೇಕು ಅನ್ನೋದ್ರ ವಿರುದ್ಧ ಯಾರೂ ಮಾತನಾಡ್ತಿಲ್ಲ, ಯಾರೂ ಸಹ ಇರಬಾರ್ದು ಕೂಡ. ಬಟ್ ಅವರು ಮಾಡೋಕ್ಕೆ ಹೊರಟಿರುವಂಥ ವಿಧಾನ ಇದೆಯಲ್ಲ, ಆ ವಿಧಾನ ಸರಿ ಇಲ್ಲ, ಮತ್ತು ಆ ವಿಧಾನದ ವಿರುದ್ಧ ಈಗ ಜನ ಮಾತನಾಡ್ತಿರುವಂಥದ್ದು. ಸ್ನೇಹಿತರೆ, 400 ಎಕರೆ ಜಾಗ ಏನಿದೆ ಇದರ ಹಿಸ್ಟ್ರಿ ಬಗ್ಗೆ ಒಂಚೂರು ತಿಳ್ಕೊಳ್ಳೋದು ಬೆಟರ್ ಅಂತ ಅನ್ಸುತ್ತೆ. ಈ ಗಚ್ಚಿಬೌಳಿಯಲ್ಲಿ ಇರುವಂಥ ಈ 400 ಎಕರೆ ಯಾಕೆ ಈ ಒಂದು ವಿಚಾರಗಳು ಈಗ ತುಂಬ ಹೈಲೈಟ್ ಆಗಿ ಎಲ್ರಿಗೂ ಒಂದು ರೀತಿ ನಿದ್ದೆ ಕೆಡಿಸೋ ಮಟ್ಟಕ್ಕೆ ಬಂದಿದೆ ಅನ್ನೋದ್ರ ಬಗ್ಗೆ ನಾವು ಒಂಚೂರು ಹಿಂದೆ ಹೋಗಿ ತಿಳ್ಕೊಂಡು ಬರೋಣ. ಯಾಕಂದರೆ ಬಹುತೇಕ ಹೊಸ ಜನ ಏನಾದರೂ ಈ ಒಂದು ವಿಡಿಯೋಗಳನ್ನು ನೋಡ್ತಿದ್ರೆ ಅವ್ರಿಗೂ ಸಹ ಸ್ವಲ್ಪ ಅರ್ಥ ಆಗಲಿ ಅನ್ನೋ ಉದ್ದೇಶದಿಂದ ಲೈಟಾಗಿ ಸ್ವಲ್ಪ ತಿಳ್ಕೊಂಡು ಮುಂದಕ್ಕೆ ಬಂದ್ಬಿಡೋಣ. 1974ರಲ್ಲಿ ಆಗಿನೂ ಆಂಧ್ರ telangana ಒಟ್ಟಿಗೆ ಇದ್ದಂತಹ ಕಾಲ, ಆಗಿನ ಆಂಧ್ರ ಪ್ರದೇಶ ಸರ್ಕಾರ ಇಂದಿರಾ ಗಾಂಧಿ ಅವರ ಸೂಚನೆ ಕೊಟ್ಟಿದ್ದರಿಂದ ಈ ಒಂದು ಹೈದರಾಬಾದ್ ಯೂನಿವರ್ಸಿಟಿಗೆ 2300ಕ್ಕೂ ಹೆಚ್ಚು ಭೂಮಿಯನ್ನು ಮಂಜೂರು ಮಾಡುತ್ತೆ. ಬಟ್ ಆ ಪೂರ್ತಿ ಹಕ್ಕನ್ನು ಏನಿದೆ ಇವರಿಗೆ ಕೊಟ್ಟಿರೋದಿಲ್ಲ ಇವರು. ಬಟ್ ಈಗ ಕಳೆದ ಒಂದು 15 ವರ್ಷದಿಂದ ಯೂನಿವರ್ಸಿಟಿಯವರು ಈ ಜಾಗವನ್ನು ಪೂರ್ತಿಯಾಗಿ ಮಂಜೂರು ಮಾಡಿಕೊಡಿ ಅಂದರೆ ಅದರ ಮೇಲಿನ ಹಕ್ಕನ್ನು ಇವರಿಗೆ ಪೂರ್ತಿಯಾಗಿ ಟ್ರಾನ್ಸ್ಫರ್ ಮಾಡಿ ಅಂತ ಹೇಳಿ ಸರ್ಕಾರವನ್ನು ಕೇಳ್ತಿದೆ. ಬಟ್ ಮಾಡಿಕೊಡೋದಕ್ಕೆ ಇವ್ರ ಕೈಯಿಂದ ಆಗ್ತಾ ಇಲ್ಲ, ಮತ್ತು ಇವರು ಕೂಡ ಮಾಡಿಕೊಡೋದಕ್ಕೆ ರೆಡಿ ಇಲ್ಲ. ಆಂಧ್ರ ಗೌರ್ಮೆಂಟ್ 2004ರಲ್ಲಿ AMG academic Bharat private ಲಿಮಿಟೆಡ್ಗೆ ಈ ಒಂದು ಕಾಂಚಾ ಕಚುಬೌಲಿಯಲ್ಲಿರುವಂಥ ಇದೇ 400 ಎಕರೆ ಜಾಗವನ್ನು ಮಂಜೂರು ಮಾಡುತ್ತೆ. ಬಟ್ ಈ ಅಕಾಡೆಮಿಯವರು ಯಾವುದೇ ರೀತಿ ಡೆವಲಪ್ಮೆಂಟ್ ಮಾಡಿಲ್ಲ ಅನ್ನೋ ಕಾರಣಕ್ಕೆ 2006ರಲ್ಲಿ ನವೆಂಬರ್ 21ರಂದು ಆಗ ಇದ್ದಂತಹ ರಾಜಶೇಖರ್ ರೆಡ್ಡಿ ಅವರು ಮಂಜೂರು ಮಾಡಿದ್ದನ್ನು ವಿತ್ಡ್ರಾ ಮಾಡಿ ಈ ಜಾಗವನ್ನು ರಿಟರ್ನ್ ತಗೋತಾರೆ. ಅಲ್ಲಿಂದ ಇಲ್ಲಿ ತನಕ ಅಂದರೆ ಲಾಸ್ಟ್ ಇಯರ್ 2024ರ ತನಕ ಈ ಒಂದು ಸರ್ಕಾರ ಮತ್ತು ಅಕಾಡೆಮಿ ಮಧ್ಯೆ ಒಂದು ಕೇಸ್ ನಡೀತಾನೆ ಬಂದಿರುತ್ತೆ. revanth reddy ಅವರು ಈ ವಿಚಾರವಾಗಿ ಸುಪ್ರೀಂ ಕೋರ್ಟಲ್ಲಿ ಹೋರಾಟ ಮಾಡಿ ಮಾರ್ಚ್ 24, 2024ರಲ್ಲಿ ಸರ್ಕಾರದ ತೆಕ್ಕೆಗೆ ತಗೋತಾರೆ. ಅಂದರೆ ಸರ್ಕಾರಕ್ಕೆ ಅದನ್ನು ಮತ್ತೆ ರಿಟರ್ನ್ ತಗೋತಾರೆ. ಸುಪ್ರೀಂ ಕೋರ್ಟ್ ಸಹ ಈ ಹಿಂದೆ ರಾಜಶೇಖರ್ ರೆಡ್ಡಿ ಅವರು ಏನು ವಾದವನ್ನು ಮಂಡಿಸಿದ್ರು ಅದನ್ನು ಎತ್ತಿ ಹಿಡಿಯುತ್ತೆ. ಮತ್ತು ಸರ್ಕಾರದ ಜಾಗವನ್ನು ಉಳಿಸ್ಕೊಳ್ತಕ್ಕಂಥದ್ದು ಮತ್ತು ಅದರಲ್ಲೂ ಸಹ ಒಬ್ಬ ಜನಪ್ರತಿನಿಧಿಯಾಗಿ ಒಬ್ಬ CM ಆಗಿ ಈ ವಿಚಾರದಲ್ಲಿ ಎಲ್ಲರ ಪ್ರಶಂಸೆ ಅನ್ನುವಂಥದ್ದು ಈ revanth reddy ಅವರಿಗೆ ಸಿಗಲೇಬೇಕು. ಇದಾದ್ಮೇಲೆ ಏನಾಗುತ್ತೆ ಅಂದರೆ ಜೂನ್ 19, 2024ರಲ್ಲಿ TGIIC IT tech park ಮಾಡೋಕೆ ಅಂತ 400 ಎಕರೆ ಜಾಗವನ್ನು ಈ ಜಾಗದಲ್ಲಿ ಸ್ವಾಧೀನ ಮಾಡೋಕೆ ಅಂಥೇಳಿ ಪ್ರಸ್ತಾವನೆಯನ್ನು ಸಲ್ಲಿಸುತ್ತೆ. ಕಂದಾಯ ಇಲಾಖೆ ಕೂಡ ಅನುಮೋದನೆ ನೀಡುತ್ತೆ. ಅಡ್ವಾನ್ಸ್ ಪೊಸಿಷನ್ ಕೂಡ ಈ TGIICಗೆ ಇವರು ಕೊಟ್ಬಿಡ್ತಾರೆ. ಇಲ್ಲಿಂದ ಸ್ಟೂಡೆಂಟ್ಸ್ ಮತ್ತೆ ಸರ್ಕಾರದ ನಡುವೆ ಸಂಘರ್ಷ ಅನ್ನೋದು ಶುರುವಾಗುವಂಥದ್ದು. ಇದೇ ಮಾರ್ಚ್ 31ರಂದು ಭಾನುವಾರ ಸರ್ಕಾರ ಸುಮಾರು 50ಕ್ಕೂ ಹೆಚ್ಚು JCBಗಳನ್ನು, ಬುಲ್ಡೋಸರ್ಗಳನ್ನು, ಹಿಟಾಚಿಗಳನ್ನು ಕಳಿಸಿ ಕಾಂಚಾ ಗಚ್ಚಿಬೌಲಿಯಲ್ಲಿರುವಂತಹ 400 ಎಕರೆ ಜಾಗವನ್ನು ಕ್ಲೀನ್ ಮಾಡೋಕ್ಕೆ ಶುರು ಹಚ್ಕೊಳ್ಳುತ್ತೆ. ಹೇಗೂ ಯುಗಾದಿ ಹಬ್ಬ, ಸ್ಟೂಡೆಂಟ್ಸ್ ಇರಲ್ಲ ಅಂತೇಳಿ ಧೈರ್ಯವಾಗಿ ಈ ಬುಲ್ಡೋಸರ್ಗಳನ್ನು ಒಳಕ್ಕೆ ನುಗ್ಗಿಸ್ತಾರೆ. ಇಲ್ಲಿಂದ ಸ್ಟೂಡೆಂಟ್ಸ್ ಅಗ್ರೆಸಿವ್ ಆಗಿ ಮೂವ್ ಆಗ್ತಾರೆ ಮತ್ತು ಪೊಲೀಸ್ ಅವರಿಂದ ಲಾಠಿ ಚಾರ್ಜ್ ಕೂಡ ಆಗುತ್ತೆ.
ಕೆಲವು ಸೀನ್ಗಳನ್ನು ನೋಡಿದ್ರೆ ನಿಜಕ್ಕೂ ಬೇಸರ ಆಗುತ್ತೆ. revanth reddy ಮೇಲೆ ಜನ ಒಂದಷ್ಟು ಒಳ್ಳೆ ಅಭಿಪ್ರಾಯವನ್ನು ಇಟ್ಕೊಂಡಿದ್ದಾರೆ. ಅಂಥದ್ರಲ್ಲಿ ಸ್ಟೂಡೆಂಟ್ಸ್ ಮೇಲೆ ಈ ರೀತಿ ಅಮಾನವೀಯವಾಗಿ revanth reddy ಅವರ ಸರ್ಕಾರ ನಡ್ಕೊಂಡಿದ್ದು ನಿಜಕ್ಕೂ ತಪ್ಪು, ಯಾರೂ ಸಹ ಒಪ್ಪಲಿಕ್ಕೆ ಸಾಧ್ಯನೇ ಇಲ್ಲ. ಯಾವುದೇ ಸರ್ಕಾರ ಇರಲಿ, ಸ್ಟೂಡೆಂಟ್ಸ್ ಮಾಡುವಂತಹ ನ್ಯಾಯಯುತವಾದಂತಹ ಹೋರಾಟಗಳನ್ನು ಹತ್ತಿಕ್ಕುವಂಥ ಕೆಲಸ ಮಾಡಬಾರ್ದು. ಈ ರಂಗಾರೆಡ್ಡಿ ಡಿಸ್ಟ್ರಿಕ್ಟ್ನ ಕಾಂಚಾ ಗಚ್ಚಿಬೌಲಿಯಲ್ಲಿರುವಂಥ ಈ ಜಾಗ ಮತ್ತು ಯೂನಿವರ್ಸಿಟಿ ಎರಡು ಒಂದೇ ಜಾಗದಲ್ಲಿ ಇರುವಂಥದ್ದು. ಎರಡಕ್ಕೂ ಸಪ್ರೇಟ್ ಸಪ್ರೇಟ್ ಬೌಂಡ್ರಿ ಅನ್ನೋದಿಲ್ಲ. ಇದು ಮೇಜರ್ ಕಾರಣ. ಇಲ್ಲಿ ಈ ಹಿಂದೆ ಒಂದು ಸರ್ವೆಯನ್ನು ಮಾಡಿ ಒಂದು ಬೌಂಡ್ರಿಯನ್ನು ಫಿಕ್ಸ್ ಮಾಡಿದರೆ ಇಷ್ಟೆಲ್ಲ ರಾದ್ದಂತ ಆಗ್ತಿರ್ಲಿಲ್ವೇನೋ ಅಂತ ಅನ್ಸುತ್ತೆ. ಈ ಜಾಗದಲ್ಲಿ ಸುಮಾರು 3 ಚಿಕ್ಕ ಚಿಕ್ಕ ಕೆರೆಗಳಿದ್ದಾವೆ. ಏನು ಈ 400 ಎಕರೆ ಜಾಗದ ಒಳಗಡೆನೆ ಇಲ್ಲಿ ಸುಮಾರು 2 ಶತಕೋಟಿ ವರ್ಷಗಳಕ್ಕೂ ಹಳೆಯದು ಅಂತ ಹೇಳ್ಕೊಳ್ಳುವಂತಹ ಮಶ್ರೂಮ್ ರಾಕ್ಸ್ ಶಿಲಾ ರಚನೆಗಳು ಇದ್ದಾವೆ. ಸುಮಾರು 233 ಪ್ರಭೇದಗಳು ಇಲ್ಲಿ ಪಕ್ಷಿಗಳು ಯಾವುದು ಇಲ್ಲಿ ವಾಸ ಮಾಡ್ತಿವೆ ಅನ್ನೋದನ್ನ ಅಲ್ಲಿನ ಜನ ಮಾತನಾಡ್ತಿದ್ದಾರೆ. ಬಾಂಗ್ಲಾ ಮಾನಿಟರ್ ಅಲ್ಲಿ ನಕ್ಷತ್ರ ಆಮೆ, ಜಿಂಕೆಗಳು ಕೂಡ ಈ ಜಾಗದಲ್ಲಿ ವಾಸ ಮಾಡ್ತಿದ್ದಾವೆ. ಜಾಗ ಯಾರ್ದಾದ್ರೇನು, ಬಟ್ ಅಲ್ಲಿನ ಸುಂದರ ಪರಿಸರವನ್ನು ಹಾಳು ಮಾಡ್ತಿರೋದು ಸರಿಯಲ್ಲ. ಇಷ್ಟು ವನ್ಯಜೀವಿಗಳ ಬದುಕನ್ನು ಕಸಿಯೋದು ಸರಿಯಲ್ಲ ಅನ್ನೋದು ಪ್ರಜ್ಞಾವಂತರ ವಾದ. ನಿಜ, ನಾವು ಇದೇ ಆ್ಯಂಗಲ್ನಿಂದ ನೋಡಬೇಕಾಗತ್ತೆ ಈ ಒಂದು ವಿಚಾರವನ್ನು. ಇಡೀ ಹೈದರಾಬಾದ್ ಕಾಂಕ್ರೀಟ್ ನಾಡಾಗಿ ಬದಲಾಗ್ತಿರುವಾಗ ಡೆವಲಪ್ಮೆಂಟ್ ಅನ್ನೋ ಹೆಸರಲ್ಲಿ ಹಸಿರನ್ನು ನಾಶ ಮಾಡುವಂಥದ್ದು ಎಷ್ಟು ಸರಿ? ಈಗ ಎಲ್ಲ ಕಡೆ ಅಲ್ಲಿನ ಪಕ್ಷಿಗಳ ಅಳುವಿನ ಸದ್ದು ಪ್ರತಿಧ್ವನಿಸ್ತಾ ಇದೆ. ಹೈದರಾಬಾದ್ನ ಪ್ರಜ್ಞಾವಂತ ಜನ ಇದಕ್ಕೆ ತಿರುಗಿ ಬಿದ್ದಿದ್ದಾರೆ. ಬರೀ ಸ್ಟೂಡೆಂಟ್ಸ್ ಅಷ್ಟೇ ಅಂತ ಇಲ್ಲಿವರೆಗೂ ಸರ್ಕಾರ ತಿಳ್ಕೊಂಡಿತ್ತು. ಈಗ BRS party ಕೂಡ ಇವರ ಒಂದು ಸ್ಟೂಡೆಂಟ್ಸ್ ಪರ ನಿಂತ್ಕೊಂಡು ಅವರು ಕೂಡ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ಕೊಡ್ತಿದ್ದಾರೆ, ಸರ್ಕಾರದ ವಿರುದ್ಧ ನಿಂತ್ಕೊಂಡಿದ್ದಾರೆ. ಈ ಸ್ಟೂಡೆಂಟ್ಸ್ ಪರ್ಟಿಕ್ಯುಲರ್ ಆಗಿ ಯಾಕೆ ಪ್ರೊಟೆಸ್ಟ್ಗೆ ಇಳಿದಿದ್ದಾರೆ ಅಂತ ನೋಡೋದಾದ್ರೆ ಅವರದ್ದು ಎರಡೇ ವಿಚಾರ. ಅಲ್ಲಿನ ಪರಿಸರ ಉಳಿಸೋದು, ಸುಮಾರು 800ಕ್ಕೂ ಹೆಚ್ಚು ಜಾತಿಯ ಗಿಡ ಮರಗಳು ಇದ್ದಾವೆ ಅಲ್ಲಿ ಅನ್ನುವಂಥದ್ದು. ಸೊ ಮತ್ತೆ ಬೌಂಡ್ರಿಯನ್ನು ಸರಿಯಾಗಿ ಇಲ್ಲದೆ ಇರುವಂಥದ್ದು, ಇಲ್ಲಿ ಸರ್ಕಾರದ್ದು ಯಾವುದು ಜಾಗ ಮತ್ತು ಯೂನಿವರ್ಸಿಟಿದು ಯಾವುದು ಜಾಗ ಅನ್ನುವಂಥದ್ರ ಬಗ್ಗೆ ಕ್ಲಾರಿಟಿ ಇಲ್ಲದೆ ಇರುವಂಥದ್ದು. TGIIC ಹೇಳೋ ಪ್ರಕಾರ ಜುಲೈ 19 ಕಳೆದ ವರ್ಷ ಅಂದರೆ ಜುಲೈ 19, 2024ರಲ್ಲಿ ಈ ಯೂನಿವರ್ಸಿಟಿಯ ಅಧಿಕಾರಿಗಳ ಮುಂದೆನೇ ನಾವು ಸರ್ವೆ ಕೆಲಸ ಮಾಡ್ತಿದ್ದೀವಿ ಅಂತ ಹೇಳ್ತಾರೆ. ಬಟ್ ಯೂನಿವರ್ಸಿಟಿಯವರು ಮೊನ್ನೆ ಮಾರ್ಚ್ 30ನೇ ತಾರೀಕಿಗೆ ಒಂದು ಘಟನೆ ನಡೆಯುತ್ತೆ, 31ನೇ ತಾರೀಕು ಅವರೊಂದು ಹೇಳಿಕೆಯನ್ನು ಕೊಡ್ತಾರೆ. ಇಲ್ಲಿ ಇವರು ಹೇಳುವಂಥದ್ದು ಏನಂತಪ್ಪ ಅಂದರೆ ಯಾವುದೇ ರೀತಿಯ ಸರ್ವೆ ಕೆಲಸ ಆಗಿಲ್ಲ ಅಂತ ಹೇಳಿ. ಇಲ್ಲಿ ಯಾರ ಮಾತನ್ನ ನಿಜ ಅಂತ ನಂಬೋದು ನೀವೇ ಹೇಳಬೇಕು. ಇಬ್ಬರು ಕೊಡ್ತಿರುವಂಥದ್ದು ಹೇಳಿಕೆಗಳು ಮಾತ್ರನೇ, ಯಾರು ಸಹ ನಿರ್ದಿಷ್ಟವಾಗಿ ಯಾರು ಸಹ ಮಾತನಾಡ್ತಾ ಇಲ್ಲ. ಇದಿಷ್ಟು ಈ ಕಥೆ ಆದರೆ ಇನ್ನು ಅಲ್ಲಿನ ವಿಜುವಲ್ಸ್ ಒಮ್ಮೆ ನೀವು ಒಂದ್ಸರಿ ನೋಡ್ಕೊಂಡು ಬರಬೇಕು. ಮನುಷ್ಯತ್ವ ಇಲ್ಲದೆ ಪ್ರಾಣಿಗಳಿಗಿಂತಲೂ ಸಹ ಕೀಳಾಗಿ ಅಲ್ಲಿನ ಅಧಿಕಾರಿಗಳು ಮತ್ತೆ ಈ ಸರ್ಕಾರ ನಡ್ಕೊಳ್ತಿರೋದು ಇದೆಯಲ್ಲ, ಅದು ಒಂದು ರೀತಿ ಅಕ್ಷಮ್ಯ ಅಪರಾಧ. ಮತ್ತೆ ಇಲ್ಲೊಂದು ಭೂಮಾಫಿಯಾ ಕೂಡ ಇದೆ. ಭೂಮಾಫಿಯಾ ಏನಪ್ಪಾ ಅಂತಂದ್ರೆ ಸುಮಾರು 400 ಎಕರೆ ಪ್ರೈಮ್ ಲ್ಯಾಂಡ್ ಅದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ revanth reddy ಅವರೇ ಹೇಳೋ ರೀತಿ ಸುಮಾರು 50,000 ಕೋಟಿ ಆದಾಯವನ್ನು ಮಾಡ್ಬೋದಾದಂತಹ ಒಂದು ಜಾಗ ಅದು. ಸರ್ಕಾರಕ್ಕೆ ಇದರಿಂದ ಸುಮಾರು 15,000 ಕೋಟಿ ಸಿಗುತ್ತೆ ಅಂತ ಇವರೇ ಹೇಳಿದ್ದಾರೆ. ಹೀಗಿರುವಾಗ ಲ್ಯಾಂಡ್ ಮಾಫಿಯಾ ಹೇಗೆ ಮತ್ತು ಯಾವ ರೀತಿ ಎಲ್ಲ ವರ್ಕೌಟ್ ಆಗುತ್ತೆ ಅನ್ನೋದನ್ನು ಬಿಡಿಸಿ ಹೇಳಬೇಕಾಗಿಲ್ಲ. ಅಲಾಟ್ಮೆಂಟ್ ಹೆಸರಲ್ಲೇ ಕೆಲವು ತಿಮಿಂಗ್ಲಗಳು ನೂರಾರು ಕೋಟಿ ರೂಪಾಯಿಗಳನ್ನು ನುಂಗಿ ನೀರು ಕುಡಿಬೋದು ಈ ಒಂದು ವಿಚಾರದಲ್ಲಿ. ಸ್ನೇಹಿತರೆ, ಇಲ್ಲಿ ತನಕ ನಮ್ಮ ವಿಡಿಯೋವನ್ನು ನೋಡಿದ್ರಿ, ಮುಂದುವರಿಯೋಕ್ಕೂ ಮುನ್ನ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Back to the story. Revanth Reddy ಅವರು ಇತ್ತೀಚೆಗೆ ಒಂದು ಮಾತನ್ನ ಹೇಳಿದ್ರು, ಜಸ್ಟ್ ಒಮ್ಮೆ ಕೇಳ್ಕೊಂಡು ಬನ್ನಿ.
అంతెందుకు అధ్యక్ష, నిన్నమన్న నేను చూస్తున్నా గచ్చిబౌలిలో భూమి మీరు ఏం చెయ్యొద్దని. అధ్యక్ష, దాదాపుగా 25 సంవత్సరాలు అనుకుంటా. 25 సంవత్సరాల క్రితం బిల్లీరావు అనే వ్యక్తికి, ఒక ప్రైవేట్ వ్యక్తికి, ప్రైవేట్ సంస్థకు ఆ భూమి కేటాయించారు. 25 సంవత్సరాల నుంచి ఏ రోజు కూడా సెంట్రల్ యూనివర్సిటీ దగ్గర భూమి లేదు. Telangana ఉన్న కంబైన్డ్ రాష్ట్రంలో 2006లో ఆనాడు కాంగ్రెస్ పార్టీ రద్దు చేసింది ఆ కేటాయింపు. అక్కడి నుంచి కోర్టు కేసులు జరిగినాయి. 2014లో Telangana రాష్ట్రం వస్తే 2024 వరకు 10 సంవత్సరాలు గత ప్రభుత్వం బిల్లీరావు నుంచి భూమి గుంజుకోలేదు అధ్యక్ష. నేను వచ్చిన ఎంబడే సుప్రీంకోర్టు వరకు వెళ్ళి కొట్లాడి ఒక ప్రైవేట్కు ఐఎంజీ భారత్ అని ఒక ఫేక్ కంపెనీకి కేటాయించిందని ఆరోపణలు ఎదుర్కొంటున్న భూమిని సుప్రీంకోర్టులో కూడా కేసు గెలిచి ఆ భూమిని వెనక్కి తీసుకొని ఆ భూమిని ఈరోజు మనం అభివృద్ధిలో భాగంగా టీజీఐఐసి కేటాయించి అక్కడ IT కంపెనీలు ఇతర పరిశ్రమలు రావడానికి అవసరమైన లేఅవుట్ చేయండి అని చెప్పి ఈరోజు ఒక అభివృద్ధి కోసము ఒక కాంక్రీట్ ప్రపోజల్తో ముందుకు వస్తే ఈరోజు అక్కడ ఏదో రిజర్వ్ ఫారెస్ట్ ఉన్నట్టు, రిజర్వ్ ఫారెస్ట్లో అత్యంత ఏమంటారు జీవరాశులు ఉన్నట్టు, జింకలు పులులు సింహాలన్నీ అన్నీ ఉన్నాయి అన్నట్టు. జింకలు పులులు సింహాలు లేవు అధ్యక్ష. ఆ చుట్టుముట్టుతో కొన్ని గుంటనక్కలు చేరి ఇట్లా వ్యవహరిస్తున్నాయి అధ్యక్ష. గుంటనక్కలకు గుణపాఠం చెప్తాం అధ్యక్ష. అది 100% developed area. We are also going to utilize for development. We are not utilizing or otherwise. మేము ఎవరికో అర్ధరాత్రి పూట ఎవరికో కట్టబెట్టే ప్రయత్నం చేయలేదు అధ్యక్ష. పర్ఫెక్ట్ డెవలప్మెంట్ చేసి ఓపెన్ ఆక్షన్ ద్వారా అంతర్జాతీయ స్థాయి సంస్థల్ని పెట్టుబడులు పెట్టడానికి భూమిని Telangana ఇండస్ట్రియల్ ఇన్ఫ్రాస్ట్రక్చర్ కార్పొరేషన్ ద్వారా ఆ పెట్టుబడులను ఆకర్షించడం కోసం ఈరోజు ఒక ప్రణాళికబద్ధమైన డెవలప్మెంట్ చేయడానికి మేము ముందుకు వస్తే ఇవాళ దాన్ని అడ్డుకునే ప్రయత్నం చేస్తున్నారు అధ్యక్ష.
revanth reddy ಅವರು ಹೇಳ್ತಿರೋದ್ರ ಬಗ್ಗೆ ನನಗೆ ಯಾವುದೇ ರೀತಿಯ ನೆಗೆಟಿವಿಟಿ ಮಾತೇ ಇಲ್ಲ ಅಂತ ಹೇಳ್ಬೋದು. ಸುಮಾರು 20 ವರ್ಷದಿಂದ ಆಗದಿರುವಂಥ ಕೆಲಸವನ್ನ ಈಗ ಇವರು ಮಾಡ್ಕೊಂಡು ಬಂದಿದ್ದಾರೆ. ಅದು ರಿಸರ್ವ್ ಫಾರೆಸ್ಟ್ ಅಲ್ಲ ಅನ್ನೋದನ್ನ ಕ್ಲಿಯರ್ ಮಾಡಿದ್ದಾರೆ ನಿಜ. ಬಟ್ ಇದನ್ನ ಇವರಲ್ಲದೆ ಇನ್ಯಾರೇ ಬಂದರೂ ಇನ್ನೊಬ್ಬರಿಗೆ ಕೊಡ್ತಾರೆ, ಆ ಮಟ್ಟಕ್ಕಿರುವಂಥ ಪ್ರೈಮ್ ಲ್ಯಾಂಡ್ ಅದು. ಸೊ ಈಗ revanth reddy ಅವರು ಮಾಡಬೇಕಾಗಿರುವಂಥ ಕೆಲಸ ಏನಪ್ಪಾ ಅಂದರೆ, ಈ ಪ್ರಾಜೆಕ್ಟನ್ನು ಕೈ ಬಿಡದೆ ಗಚ್ಚಿಬೌಲಿಯ ಜಾಗಕ್ಕೂ ಸಹ ಒಂಚೂರು ಸಹ ತೊಂದರೆ ಆಗದೆ, ಅಲ್ಲಿನ ಪರಿಸರಕ್ಕೂ ತೊಂದರೆ ಆಗದೆ, ಪ್ರಾಣಿ ಪಕ್ಷಿಗಳಿಗೂ ಸಹ ತೊಂದರೆ ಆಗದೆ ಈ ಜಾಗವನ್ನು ಫಾರೆಸ್ಟ್ ಏರಿಯಾ ಅಂತ ಕನ್ಸಿಡರ್ ಮಾಡಿ ಮತ್ತೆ ಈ ಒಂದು ಪ್ರಾಜೆಕ್ಟನ್ನು ಬೇರೆ ಕಡೆ ನಿಯರ್ ಬೈ ಇರುವಂಥ ಏನು ರಾಜೀವ್ ಗಾಂಧಿ ಏರ್ಪೋರ್ಟ್ ಏನಿದೆ ಅದಕ್ಕೆ ನಿಯರ್ ಬೈ ಇರುವಂತಹ ಜಾಗದಲ್ಲಿ ಯಾವುದಾದ್ರೂ ಒಂದು ಜಾಗವನ್ನು ಫಿಕ್ಸ್ ಮಾಡಿ ಅಲ್ಲಿಗೆ ಶಿಫ್ಟ್ ಮಾಡುವಂಥದ್ದು. ಈಗ ಮಾಡೋದ್ರಿಂದ ಸಿಟಿ ಔಟ್ಸ್ಕರ್ಟ್ಸ್ ಕಡೆಗೂ ಒಂದು ರೀತಿ ಡೆವಲಪ್ಮೆಂಟ್ ಅನ್ನೋದು ಬರುತ್ತೆ. ಜೊತೆಗೆ ಸಿಟಿ ಒಳಗಡೆ ನೇಚರ್ನ ಕಾಪಾಡ್ಕೊಳ್ಳೋದ್ರಿಂದ ಇಲ್ಲೂ ಸಹ ಒಂದಷ್ಟು ಒಳ್ಳೆ ಗಾಳಿ ಸಿಗುತ್ತೆ. ಇದನ್ನು ಮಾತ್ರ revanth reddy ಅವರು ಮಾಡಬೇಕಾಗಿರುವಂಥ ಕೆಲಸ. ಇಲ್ಲೊಂದು ಸಣ್ಣ ವಿಚಾರವನ್ನು ತಿಳಿಸ್ಕೊಡೋದಕ್ಕೆ ನಾನು ಇಷ್ಟಪಡ್ತೀನಿ. ಇದೇ ಏನು ಗ್ಲೋಬಲ್ ವಾರ್ಮಿಂಗ್ ಅಂತೇಳಿ ಪರಿಸರ ಹಾನಿಯಾಗುತ್ತೆ ಅಂತೇಳಿ ಇದೇ ಬೀಜಿಂಗ್, ಚೀನಾದ ಬೀಜಿಂಗ್ ಹತ್ರ ಆ ಜಾಗದಲ್ಲಿದ್ದಂಥ ಒಂದು ಪವರ್ ಪ್ಲ್ಯಾಂಟನ್ನು, ಇಡೀ ಪವರ್ ಪ್ಲ್ಯಾಂಟನ್ನೇ ಆ ಒಂದು ಸರ್ಕಾರ ಶಿಫ್ಟ್ ಮಾಡುತ್ತೆ. ಸೊ ಈಗಲೂ ಸಹ revanth reddy ಅವರು ಇಲ್ಲಿ ಮಾಡಬೇಕಾಗಿರುವಂಥ ಕೆಲಸ ಇದ್ದಾನೆ. ಅಲ್ಲಿನ ಪರಿಸರಕ್ಕೆ ಯಾವುದೇ ರೀತಿ ತೊಂದರೆ ಆಗದಿದ್ದಾಗೆ ಅಲ್ಲಿ ಮಾಡಬೇಕಾಗಿರುವಂಥ ಡೆವಲಪ್ಮೆಂಟ್ ಕೆಲಸಗಳನ್ನು ಸಿಟಿಯ ಔಟ್ಸ್ಕರ್ಟ್ಸ್ಗಳಲ್ಲಿ ಮಾಡಿಕೊಳ್ಳುವಂಥದ್ದು. ಈ ಒಂದು ವಿಚಾರವಾಗಿ KTR ಅವರು ಕೂಡ ತುಂಬ ಖಾರವಾಗಿ ಮಾತನಾಡಿದ್ದಾರೆ. ಏನು ಈ ಒಂದು 400 ಎಕರೆ ಲ್ಯಾಂಡ್ ವಿಚಾರವಾಗಿ, if in case ಈ ಪ್ರಾಜೆಕ್ಟನ್ನು ಕೈ ಬಿಡದೆ ಯಾರಾದರೂ ಅಲ್ಲಿ ಲ್ಯಾಂಡ್ ತಗೊಂಡ್ರೆ ಮುಂದೆ ಇವರ ಸರ್ಕಾರ ಬರುತ್ತೆ, ಅಂದರೆ KTR ಅವರ ಸರ್ಕಾರ ಬಂದಾಗ ಮತ್ತೆ ವಾಪಸ್ ಪಡ್ಕೊಳ್ತೀವಿ, ಯಾರದೇ ಜಮೀನನ್ನು ಪಡ್ಕೊಂಡಿದ್ರು ಸಹ ಮುಲಾಜಿ ಇಲ್ಲದೆ ವಾಪಸ್ ಪಡ್ಕೊಳ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ.
రోజుకు 18 గంటలు పనిచేస్తా అని చెప్పుకుంటాడు ముఖ్యమంత్రి గారు. కనీసం ఒక 10 నిమిషాలు మనిషిలాగా పనిచేయి. ఒక రియల్ ఎస్టేట్ బ్రోకర్ లాగా 18 గంటలు కాదు, 20 గంటలు పనిచేయొచ్చు. ఒక 10 నిమిషాలు 15 నిమిషాలు ఒక మనిషిలాగా, ఒక తండ్రిలాగా, ఒక తాతలాగా భవిష్యత్ తరాల మీద సోయితో పనిచేయని చెప్పి నేను ముఖ్యమంత్రికి చెప్తున్నా.
ಇದೆಲ್ಲದರ ಮಧ್ಯೆ ಸ್ಟೂಡೆಂಟ್ಸ್ಗೆ, ಅಲ್ಲಿನ ಹೋರಾಟಗಾರರಿಗೆ ಸ್ವಲ್ಪ ಖುಷಿ ವಿಚಾರ ಏನಪ್ಪ ಅಂದರೆ, ಹೈಕೋರ್ಟ್ ಇವರ ಬುಲ್ಡೋಸರ್ಗಳಿಗೆ, ಸರ್ಕಾರದ ಬುಲ್ಡೋಸರ್ಗಳನ್ನು ಪಂಚರ್ ಮಾಡಿ ಕೂರಿಸಿರುವಂಥದ್ದು. ಕೋರ್ಟ್ ರಜೆ ಇದ್ದಾಗ ಯಾಕೆ ನಿಮ್ಮ ಬುಲ್ಡೋಸರ್ಗಳು ಅದರ ಒಳಗಡೆ ಹೋದ್ವು ಅನ್ನುವಂಥ ಪ್ರಶ್ನೆಯನ್ನು ಎತ್ತಿದೆ. ಮತ್ತು ಈ ಕ್ಷಣಕ್ಕೆ ಅಲ್ಲಿ ಎಲ್ಲ ಕೆಲಸಗಳು ನಿಲ್ಲಬೇಕು ಅಂತ ಸೂಚನೆಯನ್ನು ಕೂಡ ಕೊಟ್ಟಿದೆ. ಈ ಒಂದು ವಿಚಾರ ಅಲ್ಲಿನ ಸ್ಟೂಡೆಂಟ್ಸ್ಗೆ ಖುಷಿ ಕೊಟ್ಟಿರುವಂಥ ವಿಚಾರ, ಮತ್ತು ಇದ್ರ ಪರವಾಗಿ ಯಾರ್ಯಾರು ಹೋರಾಟವನ್ನು ಮಾಡ್ತಿದ್ರೋ ಅವರೆಲ್ಲರಿಗೂ ಸಹ ಖುಷಿ ಕೊಟ್ಟಿರುವಂಥ ವಿಚಾರ. ಮುಂದೆ ಈ ವಿಚಾರದಲ್ಲಿ ಸರ್ಕಾರ ಗೆಲ್ಲುತ್ತೋ ಅಥವಾ ಸಾರ್ವಜನಿಕರು ಗೆಲ್ತಾರೋ ಗೊತ್ತಿಲ್ಲ. ಗಚ್ಚಿಬೌಲಿಯಲ್ಲಿನ ಈ ಜಾಗದಲ್ಲಿದ್ದ ವನ್ಯಜೀವಿಗಳಿಗೆ ಕಳೆದೆರಡು ದಿನದಿಂದ ನರಕ ಆಗಿದ್ದಂತೂ ಸತ್ಯ ನಿಜ. ಮೂಕ ಜೀವಿಗಳು ಒಂದು ಕ್ಷಣ ಭಯಕ್ಕೆ ಒಳಗಾಗಿದ್ವು. ಈ ಜಾಗ ಸರ್ಕಾರದ ಅಥವಾ ಖಾಸಗಿ ಜನರದ್ದ ಅನ್ನೋದಕ್ಕಿಂತ ಮೊದಲು ನಾವು ಯೋಚನೆ ಮಾಡಬೇಕಿರುವಂಥದ್ದು ಈ ಜಾಗ ಅಲ್ಲಿನ ಪ್ರಾಣಿ ಪಕ್ಷಿಗಳದ್ದು, ಅಲ್ಲಿನ ಗಿಡ ಮರಗಳದ್ದು ಅನ್ನುವಂಥದ್ದನ್ನು. ಅವುಗಳಿಗೂ ಮಾತು ಬರೋ ಥರ ಏನಾದರೂ ಇದ್ದಿದ್ರೆ ಪ್ರಾಣಿಗಳಾಗಿ ನಾವು ಇರ್ತಿದ್ವಿ, ನಮ್ಮನ್ನು ಈ ಪ್ರಾಣಿಗಳು ಆಳ್ತಾ ಇದ್ವು. ಗ್ಲೋಬಲ್ ವಾರ್ಮಿಂಗ್ ಅಂತ ಹೇಳಿ ಕೆಲವು ರಾಷ್ಟ್ರಗಳು ಪ್ರಕೃತಿಗೆ ಪರವಾಗಿ ನಡ್ಕೊಳ್ತಾ ಇದ್ದಾರೆ, ಕೆಲವರು ತಿಕ್ಕಲ್ ತಿಕ್ಕಲಾಗಿ ನಡ್ಕೊಳ್ತಾ ಇದ್ದಾರೆ. ಸೊ revanth reddy ಅಂತ ವಿಚಾರವಂತರು ಈ ಒಂದು ಗಚ್ಚಿಬೌಲಿ ವಿಚಾರದಲ್ಲಿ ಯಾರ ಪರವಾಗಿಯೂ ನಿಲ್ಲದೆ ಪ್ರಕೃತಿಯ ಪರವಾಗಿ ನಿಲ್ಲಬೇಕು ಅನ್ನೋದು ನಮ್ಮ ಆಶಯ. Thanks for watching. ನೋಡ್ತಾ ಇರಿ PeepalTV. Video ಇಷ್ಟ ಆಗಿರೋ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.